Hello, hi everyone, welcome to Manimurthy YouTube channel. ಇವತ್ತಿನ ಒಂದು ರೈತ ಮಾಹಿತಿಯಲ್ಲಿ ಅಡಿಕೆ ತೋಟಕ್ಕೆ ನೀರಿನ ವ್ಯವಸ್ಥೆಯನ್ನು ಹೇಗೆ ಮಾಡೋದು, ಅಂದರೆ ನಾವು ನಮ್ಮ ಅಡಿಕೆ ತೋಟಕ್ಕೆ ಯಾವ ರೀತಿ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಇಲ್ಲಿರೋದು ನಮ್ಮ ಒಂದು ಮನೆಯ ಒಂದು ಅಡಿಕೆ ತೋಟ. ಇಲ್ಲೊಂದು ಸ್ವಲ್ಪ ಇದೆ, ಬೇರೆ ಕಡೆ ಇನ್ನೊಂದು ಸ್ವಲ್ಪ ಇದೆ. ಈಗ ನಮ್ಮ ಹತ್ರ ಇರೋದು ಇದು 1 ಎಕರೆ ಅಡಿಕೆ ತೋಟ. ಈ ಅಡಿಕೆ ತೋಟಕ್ಕೆ ನಾವು ಯಾವ ರೀತಿ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ, ಯಾವ ರೀತಿ ಮೇಂಟೆನೆನ್ಸನ್ನು ಮಾಡ್ತಾಯಿದ್ದೀವಿ, ಗೊಬ್ಬರನ ಯಾವ ರೀತಿ ಹಾಕ್ತೀವಿ, ಎಷ್ಟನೇ ತಿಂಗಳಿಂದ ಗೊಬ್ಬರವನ್ನು ಸ್ಟಾರ್ಟ್ ಮಾಡ್ಕೊತೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾಯಿದ್ದೀನಿ. ನೀವೀಗ ಏನು ನೋಡ್ತಾ ಇದ್ದೀರಾ, ಇದಕ್ಕೆ ಈ ಅಡಿಕೆ ಗಿಡಕ್ಕೆ ನಾವು ಜೆಟ್ ವ್ಯವಸ್ಥೆಯಿಂದ ನೀರನ್ನು ಬಿಡ್ತಾ ಇದ್ದೀವಿ. ಈ ಜೆಟ್ ವ್ಯವಸ್ಥೆಯಿಂದ ನೀರು ಬಿಡೋದ್ರಿಂದ ನೀರು ಮಿತವಾಗಿ ಬಳಕೆ ಆಗೋದಲ್ಲದೆ ಅಡಿಕೆ ತೋಟನೂ ಕೂಡ ತಂಪಾಗಿರುತ್ತೆ. ಮತ್ತು ಅಡಿಕೆ ತೋಟ ಮತ್ತು ಸುತ್ತಲಿನ ಮಣ್ಣು, ಸುತ್ತಲಿನ ವಾತಾವರಣನೂ ಕೂಡ ಈ ಜೆಟ್ ವ್ಯವಸ್ಥೆಯಿಂದ ತಂಪಾಗಿರುತ್ತೆ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ತುಂಬ ಹತ್ರದಿಂದ ಹೋಗಿ ತೋರಿಸ್ತಾ ಇದ್ದೀನಿ. ನಾನು ಮೇಲ್ಗಡೆಯಿಂದ ವೀಡಿಯೋ ಕ್ಯಾಮ್ರಾನ ವೀಡಿಯೋ ಶೂಟ್ ಮಾಡ್ತಾಯಿದ್ದೆ. ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಅಡಿಕೆ ತೋಟ. ಇದಕ್ಕೆ ನಾವು ಜೆಟ್ ವ್ಯವಸ್ಥೆಯಿಂದ ನೀರನ್ನು ಪೂರೈಕೆ ಮಾಡ್ತಾ ಇದ್ದೀವಿ. ಇದು ನಮಗೆ 1 ಎಕರೆ ಇರ್ತಕ್ಕಂಥ ಅಡಿಕೆ ತೋಟ ಇಲ್ಲಿರೋದು. ಈ 1 ಎಕರೆಗೆ 30 ಜೆಟ್ಗಳನ್ನು ಅಳವಡಿಸಿದ್ದೀವಿ. ಅಂದರೆ ಒಂದು ಶಿಫ್ಟಿಗೆ 10-10 ಜೆಟ್ ಥರ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಈ ಶಿಫ್ಟಲ್ಲಿ ಇವಾಗ 10 ಜೆಟ್ಗಳು ಹೊಡಿತಾ ಇದೆ. ಈ ಕಡೆ 5, ಆ ಕಡೆ 5, ಒಟ್ಟು 10 ಜೆಟ್ಗಳು ಹೊಡಿತಾ ಇದೆ. ನೆಕ್ಸ್ಟು ಒಟ್ಟು 3 ಶಿಫ್ಟ್ಗಳನ್ನು ಮಾಡ್ಕೊಂಡಿದ್ದೀವಿ. 3 ಶಿಫ್ಟಲ್ಲಿ ಒಂದು ಶಿಫ್ಟಲ್ಲಿ 10, ಇನ್ನೊಂದು ಶಿಫ್ಟಲ್ಲಿ 10, ಮತ್ತೊಂದು ಶಿಫ್ಟಲ್ಲಿ 10, ಒಟ್ಟು ಟೋಟಲಿ 30 ಜೆಟ್ಗಳಿಂದ ನೀರು ಹೊಡಿತಾ ಇದ್ದೀವಿ. ಈ ಜೆಟ್ಗಳು ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ರೂಪದಲ್ಲೂ ಕೂಡ ದೊರೆಯುತ್ತೆ. ನಿಮಗೆ ಬೇಕನ್ಸಿದ್ರೆ ನೀವು ನಿಮ್ಮ ಹತ್ತಿರದ ಕೃಷಿ ಇಲಾಖೆಯನ್ನು ಸಂಪರ್ಕ ಮಾಡಬಹುದು. ನಾವು ಕೂಡ ಕೃಷಿ ಇಲಾಖೆಯಿಂದಲೇ ಜೆಟ್ಗಳನ್ನು ಪಡ್ಕೊಂಡಿರೋದು. ಈ ಜೆಟ್ಗಳಿಂದ ನೀರು ಮಿತವಾಗಿ ಬಳಕೆ ಆಗೋದಲ್ದಲೆ ಅಡಿಕೆ ತೋಟ ಯಾವಾಗಲೂ ಕೂಡ ತಂಪಾಗಿರುವಂತೆ ಕಾಪಾಡುತ್ತೆ. ಏಕೆಂದರೆ ಇವಾಗ ಬೇಸಿಗೆ ದಿನ ಆಗಿರೋದ್ರಿಂದ ಅಡಿಕೆ ತೋಟಕ್ಕೆ ನೀರು ಅತ್ಯವಶ್ಯಕವಾಗಿ ಬೇಕು ಮತ್ತು ಸ್ವಲ್ಪ ಜಾಸ್ತಿನೇ ಬೇಕು. ದಿನನಿತ್ಯದಕ್ಕಿಂತನೂ ಕೂಡ, ದಿನನಿತ್ಯದ ಕಾಲಗಳಿಗಿಂತನೂ ಕೂಡ ಈ ಒಂದು ಬೇಸಿಗೆ ಟೈಮಲ್ಲಿ ನೀರಿನ ವ್ಯವಸ್ಥೆ ಜಾಸ್ತಿ ಬೇಕಾಗುತ್ತೆ ಅಡಿಕೆ ತೋಟಕ್ಕೆ. ಏಕೆಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಅಡಿಕೆಗೆ ನೀರು ಬೇಕಾಗುತ್ತೆ. ಹಾಗಾಗಿ ಜೆಟ್ಟಿಂದಲೇ ನಾವು ನೀರು ಹೊಡೆಯೋದು. ಬೇಸಿಗೆ ಕಾಲ ಅಂತ ಅಲ್ಲ, ಎಲ್ಲ ಕಾಲದಲ್ಲೂ ಕೂಡ ಜೆಟ್ ವ್ಯವಸ್ಥೆ ಸೂಕ್ತ ಅಡಿಕೆ ತೋಟಕ್ಕೆ. ಹೇಳಬೇಕು ಅಂದರೆ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಕಡಿಮೆ ಯೂಸ್ ಆದರೂ ಕೂಡ ಇನ್ನು ಬಾಕಿ ದಿನಗಳಲ್ಲಿ ಬೇಸಿಗೆ ಕಾಲದಲ್ಲಿ ಜೆಟ್ ವ್ಯವಸ್ಥೆ ಸೂಕ್ತವಾಗಿರ್ತಕ್ಕಂಥದ್ದು. ಸೊ ಈಗ ನಾವು ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾವು ಅಡಿಕೆಯಿಂದ ತೋಟದ ಅಡಿಕೆ ಮರದಿಂದ ಬಿದ್ದಂಥ ಗರಿಗಳನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ತೆಗೆಯೋದಿಲ್ಲ. ಅಲ್ಲೇ ಅದು ಕೊಳೆತು ಕಾಂಪೋಸ್ಟ್ ಗೊಬ್ಬರ ಆಗುತ್ತೆ ಉಕ್ಕೆ ಹೊಡೆಸಿದ್ಮೇಲೆ. ಹಾಗಾಗಿ ನಾವು ಅಡಿಕೆ ಮರದಿಂದ ಬಿದ್ದಂಥ ಗರಿಗಳನ್ನು ತೆಗೆಯೋದಿಲ್ಲ. ತೆಗೆಯೋದು ಮತ್ತು ತಂಪನ್ನು ಇರಿಸ್ಕೊಂಡಿರುತ್ತೆ ಯಾವಾಗಲೂ. ಆ ಗರಿ ಎಲ್ಲೆಲ್ಲಿ ಬಿದ್ದಿರ್ತವೋ ಅಲ್ಲೆಲ್ಲ ತಂಪಾಗಿರ್ತಕ್ಕಂಥ ಒಂದು ವಾತಾವರಣ ಇರುತ್ತೆ. ಅಡಿಕೆ ತೋಟಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೂಡ ಅದೇನೆ, ತಂಪಾಗಿರ್ತಕ್ಕಂಥ ಒಂದು ವಾತಾವರಣ. ಈ ಅಡಿಕೆ ತೋಟಕ್ಕೆ ನಾವು ಜೆಟ್ಟಿಂದನೇ 3 ಶಿಫ್ಟಲ್ಲಿ ನಾವು ನೀರನ್ನು ಬಿಡ್ತಾಯಿದ್ದೀವಿ. ಇದು ಎರಡಕ್ಕೂ ಕೂಡ ಬೆನಿಫಿಟ್ಟು. ತುಂಬ ಚೆನ್ನಾಗಿ ನೆನೆಯುತ್ತೆ ಅಡಿಕೆ ತೋಟ, ಮಣ್ಣು ಕೂಡ ಸಾಫ್ಟ್ ಆಗುತ್ತೆ. ಮತ್ತು ಏನು ಅಡಿಕೆದು ಗರಿಗಳು ಬೀಳುತ್ತೆ ಅದ್ರ ಮೇಲೂ ನೀರು ಬಿದ್ದು ನಾವು ಉಕ್ಕೆ ಹೊಡೆಸಿದಾಗ ಅದು ಕೂಡ ಒಂದು ಕಾಂಪೋಸ್ಟ್ ಗೊಬ್ಬರದ ರೀತಿ ವರ್ಕ್ ಆಗುತ್ತೆ. ನಾವು ಈ ಅಡಿಕೆ ತೋಟಕ್ಕೆ ನಾವು ನವೆಂಬರ್ ತಿಂಗಳಿಂದ ಗೊಬ್ಬರವನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಗೊಬ್ಬರವನ್ನು ಹಾಕಬೇಕು. ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ಒಂದು ಎಕರೆಗೆ 4 ಟ್ರ್ಯಾಕ್ಟರ್ ಕೊಟ್ಟಿಗೆ ಗೊಬ್ಬರ, ದನಿನ ಗೊಬ್ಬರ ಅಂತ ಏನು ಹೇಳ್ತೀವಿ ಅದನ್ನು ನಾವು ಹಾಕಿದ್ದೀವಿ. ಅದಾದ ನಂತರ ತಿಂಗಳ ತಿಂಗಳ ಪ್ರತಿ ತಿಂಗಳು ಕೂಡ 9 24 24 ಅಂದರೆ NPK Mahadhan NPK Bharat NPK ಅವರ 9 24 24 ಗೊಬ್ಬರವನ್ನು ಪ್ರತಿ ತಿಂಗಳು ನವೆಂಬರಲ್ಲಿ ದನಿನ ಗೊಬ್ಬರ ಏನು ಹಾಕಿದ್ವಿ ಅದ ನಂತರ ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ ಈ ರೀತಿ ಪ್ರತಿ ತಿಂಗಳ ಹಾಕೋದ್ರಿಂದ ನಮಗೆ ಜೂನ್ ಪ್ರತಿ ತಿಂಗಳು ಹಾಕೋದ್ರಿಂದ ಈ ಟೈಮಲ್ಲಿ ಗೊಬ್ಬರ ಹಾಕೋದ್ರಿಂದ ಏನಾಗುತ್ತಪ್ಪ ಅಂದರೆ ಹೊಂಬಾಳೆ ಹೊಡೆಯೋದಕ್ಕೆ ತುಂಬ ಎಲ್ಪ್ ಆಗುತ್ತೆ. ಹೊಂಬಾಳೆ ಚೆನ್ನಾಗಿ ಒಡೆಯುತ್ತೆ. ನವೆಂಬರ್ ತಿಂಗಳಿಂದ ಜೂನ್ವರೆಗೂ ಕೂಡ ನೀವು ತಿಂಗಳ ತಿಂಗಳ ಹಾಕಿ ನಂತರ ಜೂನಿಂದ ನೀವು 2 ತಿಂಗಳಿಗೊಮ್ಮೆ ಹಾಕಿದರೂ ಕೂಡ ನಡೆಯುತ್ತೆ. ಈ NPK ಗೊಬ್ಬರನೇ ಯಾಕಪ್ಪ 9 24 24 ನಾವು ಸೆಲೆಕ್ಟ್ ಮಾಡಿರೋದು ಅಂದರೆ ಇದರಲ್ಲಿ 8 ಥರದ ಕಂಟೆಂಟ್ ಇರುತ್ತೆ. ಅಂದರೆ ನೈಟ್ರೋಜನ್ನು, ಪೊಟ್ಯಾಶು, ಮೆಗ್ನೀಷಿಯಮ್ಮು, ಜಿಂಕು ಮತ್ತು ಬೋರಾನು, ಈ ಥರ 8 ಥರದ ಕಂಟೆಂಟು ಇದೇ ಒಂದೇ ಗೊಬ್ಬರದಲ್ಲಿ ಇರೋದ್ರಿಂದ ನಾವು ಈ NPK ಗೊಬ್ಬರವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. 9 24 24. ಇದು ಅಡಿಕೆಗೋಸ್ಕರ ಅಂತ ಅಲ್ಲ, ಬೇರೆ ಯಾವುದೇ ಬೆಳೆಗಳಿಗೂ ಕೂಡ ಈ ಒಂದು ಗೊಬ್ಬರವನ್ನು ಹಾಕ್ಬೋದು. ಅಡಿಕೆ ಒಂದಕ್ಕೆ ಅಂತಲಲ್ಲ, ಯಾವುದೇ ತರಕಾರಿ ಬೆಳೆಗಳಾಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಥರದ ಬೆಳೆಗಳಿಗೂ ಕೂಡ ಈ ಗೊಬ್ಬರ ತುಂಬ ಸೂಕ್ತವಾಗಿರ್ತಕ್ಕಂಥದ್ದು. ಈಗ ಪೊಟ್ಯಾಶೇ ಒಂದು ಸಲ ಹಾಕೋದ್ಕಿನ್ನ, ಮೆಗ್ನೀಷಿಯಮೇ ಒಂದು ಸಲ ಹಾಕೋದ್ಕಿನ್ನ, ಜಿಂಕನ್ನೇ ಒಂದು ಸಲ ಹಾಕೋದ್ಕಿನ್ನ ಈ ಅಷ್ಟು ಕಂಟೆಂಟು ಕೂಡ ಒಂದರಲ್ಲೇ ಇರ್ತಕ್ಕಂಥ 9 24 24 ಗೊಬ್ಬರದಲ್ಲಿ ಎಲ್ಲ ಕಂಟೆಂಟ್ಗಳು ಇರೋದ್ರಿಂದ ಇದು ಒಂದನ್ನೇ ಹಾಕಿದರೆ ನಮಗೆಲ್ಲದ್ರ ಬೆನಿಫಿಟ್ಟು ಕೂಡ ಒಂದರಲ್ಲೇ ಸಿಗುತ್ತೆ. ಹಾಗಾಗಿ ನಾವು ಈ ಒಂದು ಗೊಬ್ಬರವನ್ನು ಹಾಕ್ತಿದ್ದೀವಿ. ನಾವು ಪ್ರತಿ ನವೆಂಬರ್ನಲ್ಲಿ ಸ್ಟಾರ್ಟ್ ಮಾಡಿದರೆ ಜೂನ್ ಗಂಟನೂ ಕೂಡ, ನವೆಂಬರ್ನಲ್ಲಿ ಫಸ್ಟ್ ಏಡು ಒಂದು ಎಕರೆಗೆ 4 ಟ್ರ್ಯಾಕ್ಟರ್ ದನಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ತೀವಿ. ಅದಾದ ನಂತರ ತಿಂಗಳ ತಿಂಗಳ ನವೆಂಬರು, ಡಿಸೆಂಬರು, ಜನವರಿ ಈ ರೀತಿ ಪ್ರತಿ ತಿಂಗಳೂ ಕೂಡ ಈ NPK ಗೊಬ್ಬರನೇ ಹಾಕ್ತೀವಿ. ನಮಗೆ ಒಟ್ಟು ಟೋಟಲ್ಲು ನಮ್ಮದು 1 ಎಕರೆ ಇರೋದ್ರಿಂದ ನಮಗೆ ಒಂದು 80 kg ಗೊಬ್ಬರ ಬೇಕಾಗುತ್ತೆ. ಪ್ರತಿ ತಿಂಗಳು 80 kg 1 ಎಕರೆಗೆ ಬೇಕಾಗುತ್ತೆ. ಹಾಗಾಗಿ ತದನಂತರ ಅಂದರೆ ಜೂನು ಸ್ಟಾರ್ಟ್, ಒಂಬಳೆ ಎಲ್ಲ ಸ್ಟಾರ್ಟ್ ಆದ ನಂತರ ನೀವು 2 ತಿಂಗಳಿಗೊಮ್ಮೆ ಗೊಬ್ಬರ ಹಾಕಿದರೆ ನಡೆಯುತ್ತೆ. ಮತ್ತು ತಿರ್ಗಾ ನವೆಂಬರ್ ಬಂದಮೇಲೆ ಯಥಾಸ್ಥಿತಿ, ಮತ್ತು ಏನು ದನಿ ಗೊಬ್ಬರವನ್ನು ಹಾಕೋದು, ಅದ ನಂತರ ತಿಂಗಳ ತಿಂಗಳ ಈ ಗೊಬ್ಬರವನ್ನು ಹಾಕೋದ್ರಿಂದ ಅಡಿಕೆ ಗಿಡ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ಈ ಜೆಟ್ ವ್ಯವಸ್ಥೆ ಇರೋದ್ರಿಂದ ಪ್ರತಿಯೊಂದು ಗೊಬ್ಬರದ ಕಣಗಳು ಕೂಡ ಭೂಮಿಗೆ ಸೇರಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸೋದಲ್ದಲೆ ಅಡಿಕೆ ಗಿಡದ ಒಂದು ಪೌಷ್ಟಿಕಾಂಶಕ್ಕೆ ಇದು ನೆರವಾಗುತ್ತೆ ಜೆಟ್ ವ್ಯವಸ್ಥೆ. ಹಾಗಾಗಿ ನಾವು ಈ ಜೆಟ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬೆನಿಫಿಟ್ ನಮಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ನೀವೇನು ನೋಡ್ತಾ ಇದ್ದೀರಾ ಇದು ಅಷ್ಟೂ ಕೂಡ ಜೆಟ್ ವ್ಯವಸ್ಥೆಯಿಂದ ಇರ್ತಕ್ಕಂಥದ್ದು. ನಾವು 3 ಶಿಫ್ಟಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಫಸ್ಟ್ ಒಂದು 10 ಜೆಟ್ಟು, ನೆಕ್ಸ್ಟ್ ಒಂದು 10 ಜೆಟ್ಟು, ತದನಂತರ ಒಂದು 10 ಜೆಟ್ಟು, ಈ ರೀತಿ 3 ಶಿಫ್ಟಲ್ಲಿ ನಾವು ಈ ಒಂದು ಜೆಟ್ ವ್ಯವಸ್ಥೆಯನ್ನು ಹಾಗೂ ಮಾಡ್ಕೊಂಡಿದ್ದೀವಿ. ಜೆಟ್ಟುಗಳಿಗೆ ಕೃಷಿ ಇಲಾಖೆಯಿಂದನೂ ಕೂಡ ಸಬ್ಸಿಡಿ ದೊರೆಯುತ್ತೆ. ನೀವು ಸಂಪರ್ಕ ಮಾಡ್ಬೋದು, ಹತ್ತಿರದ ಕೃಷಿ ಇಲಾಖೆಯನ್ನು ಸಂಪರ್ಕ ಮಾಡ್ಬೋದು, ಅದಕ್ಕೆ ಸಬ್ಸಿಡಿ ಕೂಡ ಸಿಗುತ್ತೆ. ಈ ಗೊಬ್ಬರ ಹಾಕಿದ ನಂತರ ನೆಕ್ಸ್ಟು ಪ್ರೊಸೀಜರು ಜೂನ್ ಗಂಟನೂ ಕೂಡ ಈ ಒಂದು ತಿಂಗಳ ತಿಂಗಳೇ ಹಾಕ್ಕೊಂಡು ಹೋಗಬೇಕು. ಜೂನಿಂದ ಬೇಕಾದರೆ ನೀವು 2 ತಿಂಗಳಿಗೊಮ್ಮೆ ಹಾಕಿದರೂ ಕೂಡ ನಡೆಯುತ್ತೆ. ನೀವು ನೋಡ್ತಾ ಇರ್ಬೋದು ಅಲ್ಲಲ್ಲಿ ಒಂದೊಂದು ಸ್ವಲ್ಪ ಹೊಂಬಾಳೆಗಳು ಕಾಣಿಸ್ತಾ ಇದೆ. ಅಂದರೆ ಇದು ನಮ್ಮದು ಲಾಸ್ಟ್ ಎಂಡಿಂಗು. ಇದು ಜನವರಿ, ಫೆಬ್ರವರಿ, ಮಾರ್ಚ್ ಆಗಿರೋದ್ರಿಂದ ಇದು ಲಾಸ್ಟ್ ಎಂಡಿಂಗು. ಅಂದರೆ ಕೊಯ್ಲುಗಳೆಲ್ಲ ಮುಗಿದು ಆದ ನಂತರ ಹಾಕುವಂತಹ ಗೊಬ್ಬರದ ಪ್ರೊಸೀಜರ್ ಇದು. ನಮ್ಮನೆಲ್ಲ ಕೊಯ್ಲುಗಳೆಲ್ಲ ಮುಗಿದೋಗಿದೆ. ಆದ ಕಾರಣ ಇದು ಮಾರ್ಚ್ ಆಗಿರೋದ್ರಿಂದ ನಾವು ಜೂನ್ ಗಂಟನೂ ಕೂಡ ಪ್ರತಿ ತಿಂಗಳ ಹಾಕ್ತಾನೆ ಇರ್ತೀವಿ ಈ ಗೊಬ್ಬರನ. ನೀವು ನೋಡ್ತಾ ಇರ್ಬೋದು ಆ ಕಡೆ ಶಿಫ್ಟಲ್ಲಿ ಮಾತ್ರ ನಮ್ಮದು ಜೆಟ್ ಹೊಡಿತಾ ಇದೆ. ಆ ಕಡೆಗೆಲ್ಲ ಗೊಬ್ಬರ ಚೆಲ್ಲಿ ಆಗಿದೆ. ಈ ಕಡೆಗೆ ಇವತ್ತು ಗೊಬ್ಬರ ಹಾಕ್ತಾ ಇರೋದ್ರಿಂದ ಈ ಕಡೆ ಶಿಫ್ಟು ನಮಗೆ ನಾಳೆ ಸಿಗತ್ತೆ. ನಾಳೆಗೆ ಈ ಕಡೆ ಶಿಫ್ಟಿಗೆ ಆನ್ ಮಾಡ್ತೀವಿ. ಅಂದರೆ ಪ್ರತಿ 3 ದಿನಕ್ಕೊಮ್ಮೆ ಇದು ಶಿಫ್ಟ್ ಮುಗಿದ ನಂತರ ನೆಕ್ಸ್ಟು ಯಥಾ ಪ್ರಕಾರ ಫಸ್ಟು, ಸೆಕೆಂಡು, ತರ್ಡು ಇದೇ ರೀತಿ ಸರ್ಕಲ್ ಟೈಪಲ್ಲಿ ರೌಂಡಲ್ಲಿ ತಿರುಗ್ತಾ ಹೋಗ್ತಾ ಇರುತ್ತೆ. ಫಸ್ಟು ಈ ಶಿಫ್ಟ್ ಆದ ನಂತರ ನೆಕ್ಸ್ಟು ಈ ಶಿಫ್ಟು, ಅದರ ನಂತರ ಈ ಕಡೆ ಅದ್ರ ಆಪೋಸಿಟ್ ಇರುವಂತಹ ಶಿಫ್ಟ್, ಇದೇ ರೀತಿ ಅಲ್ಲಿ ಬರೋವಷ್ಟೊತ್ತಿಗೆ 3 ದಿನ ಆಗುತ್ತೆ. ಮತ್ತೆ ನೆಕ್ಸ್ಟು ಫಸ್ಟಿಂದನೇ, ಮತ್ತೆ ನೆಕ್ಸ್ಟು ಫಸ್ಟಿಂದನೇ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಾವು ಯಾವ ಒಂದು ವ್ಯವಸ್ಥೆಯಿಂದ ನೀರು ಪೂರೈಕೆ ಮಾಡ್ತಾ ಇದ್ದೀವಪ್ಪ ಅಂದರೆ ನಮ್ಮ ಮೇಯ್ನ್ ಕೃಷಿ ಹೊಂಡ.
ನಾವು ಇದಕ್ಕೆ ಕೃಷಿ ಹೊಂಡವನ್ನು ಮಾಡ್ಕೊಂಡಿದ್ದೀವಿ. ಇದನ್ನೆಲ್ಲ ಮಾಡಿ ಆಲ್ರೆಡಿ ಒಂದು 7-8 ವರ್ಷಗಳೇ ಕಳೆದೋಯ್ತು. ಈ ಕೃಷಿ ಹೊಂಡಕ್ಕೆ ನೀರು ತುಂಬ ಬೆನಿಫಿಟ್ ಅಂತಲೇ ಹೇಳ್ಬೋದು. ನಮ್ಮ ಆಧುನಿಕ ಕೃಷಿ ವಿಧಾನದಲ್ಲಿ ಕೃಷಿ ಹೊಂಡನೂ ಕೂಡ ಒಂದು. ಈ ಬೋರಿಂದ ಬಂದಂತಹ ನೀರು ಡೈರೆಕ್ಟ್ ಕೃಷಿ ಹೊಂಡಕ್ಕೆ ಬರುತ್ತೆ. ಈ ಕೃಷಿ ಹೊಂಡದಿಂದಲೇ ಒಂದು ಮೋಟ್ರ್ ಫಿಕ್ಸ್ ಮಾಡಿದ್ದೀವಿ. ಅದರಿಂದ ಮೋಟ್ರು ಓಡಿಬಿಟ್ಟು ಎಲ್ಲ ಈ ಒಂದು ತೋಟದಲ್ಲಿ ಏನಿದು 1 ಎಕರೆ ತೋಟ ಇದೆ, ಈ ಒಂದು ತೋಟಕ್ಕೆ ಕೃಷಿ ಹೊಂಡದಿಂದಲೇ ನಾವು ನೀರನ್ನು ಪೂರೈಕೆ ಮಾಡ್ತೀವಿ. ಒಟ್ಟು ಟೋಟಲ್ಲು ನಮ್ಮದು 4 ಬೋರ್ ಇರೋದ್ರಿಂದ ಬೇರೆ ಕಡೆ ಇನ್ನೆರಡಿದೆ, ಅದು ಅಲ್ಲಿಗೆ ಸರಿ ಹೋಗುತ್ತೆ. ಇಲ್ಲಿರ್ತಕ್ಕಂಥ 2 ಬೋರು ಕೃಷಿ ಹೊಂಡದಿಂದ ಅಡಿಕೆ ತೋಟ, ದಾಳಿಂಬೆ ತೋಟ ಮತ್ತು ತೆಂಗಿನ ತೋಟಕ್ಕೆ ಈ ಒಂದು ಕೃಷಿ ಹೊಂಡ ಸರಿಯಾಗುತ್ತೆ. ಈ ಕೃಷಿ ಹೊಂಡದ ಬಗ್ಗೆ ಮಾಹಿತಿ ಬೇಕಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ Manimurthy YouTube channel subscribe ಆಗಿ, ಹಾಗೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ. Thank you, thank you so much.